ಪಡುಬಿದ್ರಿ ಸಹಕಾರಿ ವ್ಯವಸಾಯಿಕ ಸೊಸೈಟಿ ಇದರ ಹೆಜಮಾಡಿ ಶಾಖಾ ಕಟ್ಟಡದಲ್ಲಿರುವ ಎಚ್. ನಾರಾಯಣ ನೂತನ ಸಭಾಂಗಣವನ್ನು ಮಾಜಿ ಸಚಿವ ವಿನಯಕುಮಾರ್ ಸೊರಕೆ ಸಹಿತ ಗಣ್ಯರು ಭಾನುವಾರ ಉದ್ಘಾಟಿಸಿದರು. ಬಳಿಕ ನಡೆದ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಸಹಕಾರಿ ರಂಗದ ತತ್ವದಂತೆ ಕಾರ್ಯನಿರ್ವಹಿಸುತ್ತಿರುವ ಪಡುಬಿದ್ರಿ ಸಿಎ ಸೊಸೈಟಿ ಕಾರ್ಯ ಸಹಕಾರಿ ಸಂಸ್ಥೆಗಳಿಗೆ ಮಾದರಿಯಾಗಿದೆ. ಸರ್ಕಾರಿ ಬ್ಯಾಂಕ್ಗಳಿಂದ ಸಹಕಾರಿ ಸೊಸೈಟಿಗಳಿಂದ ಜನಸಾಮಾನ್ಯರಿಗೆ ಅನುಕೂಲಕರವಾಗಲಿದೆ ಎಂದರು. ಮಾಜಿ ಸಚಿವ ವಿನಯಕುಮಾರ್ ಸೊರಕೆ ಮಾತನಾಡಿ, ವಿದ್ಯೆ, ಆರೋಗ್ಯ, ಸಾಮಾಜಿಕ ಒಳಿತನ್ನು ಮಾಡುವ ದೃಷ್ಟಿಯಲ್ಲಿ ನಮ್ಮ ಜವಾಬ್ದಾರಿ ಎಂಬಂತೆ ಪಡುಬಿದ್ರಿ ಸಿಎ ಸೊಸೈಟಿ ಜನಸೇವೆ ಮಾಡುತ್ತಿದೆ ಎಂದರು. ದೈನಿಕ ಠೇವಣಿ ಸಂಗ್ರಹಕಾರರಾಗಿರುವ ವಿಠಲ್ ದೇವಾಡಿಗ ಮತ್ತು ಗೋಪಾಲ ದೇವಾಡಿಗ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ 5ನೇ ರ್ಯಾಂಕ್ ಪಡೆದ ಭೂಮಿಕಾ ಎಸ್ ಪುತ್ರನ್, ಸೊಸೈಟಿ ವ್ಯಾಪ್ತಿಯ 95%ಕ್ಕಿಂತ ಅಧಿಕ ಅಂಕ ಗಳಿಸಿದ ರಿಷಿಕಾ ಕಿಶೋರ್, ಪ್ರಣವ್ ಪೂಜಾರಿ, 100% ಫಲಿತಾಂಶ ದಾಖಲಿಸಿದ ಶಾಲೆಗಳನ್ನು ಗೌರವಿಸಲಾಯಿತು. ಕೆಎಂಎಫ್ ಬೆಂಗಳೂರು ನಿರ್ದೇಶಕರಾದ ಡಾಕ್ಟರ್ ಬೆಳಪು ದೇವಿಪ್ರಸಾದ್ ಶೆಟ್ಟಿ, ನಿವೃತ್ತ ಶಾಖಾ ವ್ಯವಸ್ಥಾಪಕರಾದ ಶ್ರೀನಿವಾಸ ಭಟ್, ಶಕುಂತಳಾ ಅವರನ್ನು ಸನ್ಮಾನಿಸಲಾಯಿತು.
ಫಲಿತಾಂಶ ಪಡೆದಿರುತ್ತಾರೆ. ಹಾಗೆಯೇ ಮಾಸ್ಟರ್ ಪ್ರಣಯ್ ಪಿ ಪೂಜಾರಿ ಇವರು ಶ್ರೀಮತಿ ಕಿಶೋರಿ ಹಾಗೂ ಪಾಂಡುರಂಗ ಪೂಜಾರಿಯವರ ಸುಪುತ್ರ. ತಮ್ಮ ವಿದ್ಯಾಭ್ಯಾಸವನ್ನು ಮುಲ್ಕಿಯ ಕಿಲ್ಪಾಡಿ ಶ್ರೀ ವ್ಯಾಸ ಮಹರ್ಷಿ ವಿದ್ಯಾಪೀಠದಲ್ಲಿ ವ್ಯಾಸಂಗ ಮಾಡಿರುತ್ತಾರೆ. ಇವರು 2024-25ನೇ ಸಾಲಿನ SSLC ಪರೀಕ್ಷೆಯಲ್ಲಿ 96.48% ಫಲಿತಾಂಶ ಪಡೆದಿರುತ್ತಾರೆ. ಇವರ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಎಂದು ನಮ್ಮ ಸಂಸ್ಥೆಯ ಪರವಾಗಿ ಹಾರೈಸುತ್ತೇವೆ.
ಕೆಲಸವನ್ನು ಇವತ್ತು ಜಯಕರ್ ಶೆಟ್ಟಿ ಅವರು ಇರ್ಬೋದು, ಮೇಲೆ ಕೂತಂತ ಎಲ್ಲ ಪುಣ್ಯಾತ್ಮರು ಬಹಳ ಸಮರ್ಥವಾಗಿ ಮಾಡ್ತಾ ಇದ್ದಾರೆ. ಇದು ಈ ಜಿಲ್ಲೆಯ ಹೆಗ್ಗಳಿಕೆ ಕೂಡ, ಅಷ್ಟು ಮಾತ್ರ ಅಲ್ಲ, ರಾಜ್ಯಕ್ಕೆ ಹೆಗ್ಗಳಿಕೆ. ಯಾಕಂತ ಹೇಳಿದ್ರೆ ಈ ಜಿಲ್ಲೆ ಹಲವಾರು ಬ್ಯಾಂಕ್ಗಳ ಉಗಮಕ್ಕೆ ಸಾಕ್ಷಿಯಾಗಿದೆ. ಹಾಗೆ ನೂರಾರು ದುಡಿಯೋ ಕೈಗಳಿಗೆ ನನಗೆ ಖುಷಿಯಾಗುವಂಥದ್ದು, ಒಂದೊಂದು ಬ್ರಾಂಚ್ ಓಪನ್ ಆದಾಗಲೂ ಅಲ್ಲೊಂದಿಷ್ಟು ದುಡಿಯೋ ಕೈಗಳಿಗೆ ಕೆಲಸ ಸಿಗ್ತದೆ. ನಾನು ಬೆಳಿಗ್ಗೆ ಎದ್ದಾಗ ತುಂಬಾ ಜನ ನಮ್ಮ ಮನೆಗೆ ಬರುವಂಥದ್ದು, ಒಂದು ನಮಗೆ ಕಿಡ್ನಿ ಫೇಲ್ ಆಗಿದೆ, ಕ್ಯಾನ್ಸರ್ ಇದೆ, ಹಾರ್ಟ್ ಪ್ರಾಬ್ಲಮ್ ಇದೆ, ಏನಾದ್ರು ಸಹಾಯ ಮಾಡಿ ಅಂತಕ್ಕಂಥ ಒಂದೂವರೆ ವರ್ಗ ಬಂದ್ರೆ, ಎರಡನೇ ವರ್ಗ ಮಗಳು ಓದ್ಬೇಕು, ಮಗ ಓದ್ಬೇಕು, ಸ್ವಲ್ಪ ಫೀಸ್ ಕಟ್ಟಲಿಕ್ಕೆ ಕಷ್ಟ ಇದೆ ಅಂತ ಎರಡನೇ ವರ್ಗ ಬರ್ತಾರೆ. ಮೂರನೇ ವರ್ಗ ಸಾಲ ಮಾಡಿ, ಬ್ಯಾಂಕ್ ಲೋನ್ ಮಾಡಿ, ನಮ್ಮ ಮಗಳಿಂದ BBA ಮಾಡಿದ್ವಿ, BSc ಮಾಡಿಸಿದ್ವಿ, MCom ಮಾಡಿದ್ವಿ, BE ಮಾಡಿದ್ವಿ, ಬ್ಯಾಂಕಿಂದ ನೋಟಿಸ್ ಬರ್ತಾ ಇದೆ, ಮಗನಿಗೆ ನೌಕರಿ ಸಿಗ್ತಾ.
ಸಂಜೆ ಹೊತ್ತಿನಲ್ಲಿ ಒಟ್ಟು ಸೇರುವಂತೆ, ಒಂದು ಅಗಲು ಅನ್ನ ಸಿಕ್ಕಿದ್ರೆ ಇಡೀ ಹಕ್ಕಿಗಳ ಸಮುದಾಯವನ್ನು ಕರೆದು ತಿನ್ನುವಂತೆ, ಒಂದು ಹಕ್ಕಿಗೆ ನೋವಾದ್ರೆ ಇಡೀ ಹಕ್ಕಿಗಳ ಸಮುದಾಯವೇ ಆಕ್ರಂದನ ನೀಡುವಂತೆ ಹಕ್ಕಿಯ ಗೂಡಾಗಿಸು ಅಂತ ಹೇಳಿ. ಹೆಚ್ಚಿನ ಅಂಶ ಈ ಒಂದು ನಮ್ಮ ಸಹಕಾರಿ ಬ್ಯಾಂಕು ಇವತ್ತು ತನ್ನ ಸಹಕಾರಿ ಕೆಲಸ ಕಾರ್ಯಗಳ ಜೊತೆಯಲ್ಲಿ ಇಡೀ ಸಮಾಜವನ್ನು.